Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ತುಂಬಾ ಕಡಿಮೆ ಗ್ರಾಮಲ್ಲಿ ಅವಳದ ಸರಗಳನ್ನ ತೋರಿಸ್ತಾ ಇದ್ದೀನಿ. ಅವಳ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಕೋರಲ್, ರೆಡ್ ಕೋರಲ್ ಚೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಕಡಿಮೆ ಗ್ರಾಮಲ್ಲಿ, ನೀವು ನಂಬಲ್ಲ, 1 ಗ್ರಾಮಿಂದನೂ ಮಾಡಿಸ್ಕೊಳ್ಬೋದು ಈ ಸರಗಳನ್ನ. ತುಂಬಾ ಚೆನ್ನಾಗಿರುತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಅದರಲ್ಲೂ ಚಿನ್ನ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲ ಹೆಣ್ಮಕ್ಳಿಗೂ ಇಷ್ಟನೇ. ಒಂದೇ ರೀತಿ ಸರ ಇರೋದಕ್ಕಿಂತ ವೆರೈಟಿ ವೆರೈಟಿ ಸರಗಳನ್ನ ಮಾಡಿಸಿಟ್ಕೊಂಡ್ರೆ ಡ್ರೆಸ್ಸಿಗಾಗಲಿ, ಸಾರಿಗಾಗಲಿ, ಲೆಹೆಂಗಕ್ಕಾಗಲಿ ಎಲ್ಲದಕ್ಕೂ ಹೊಂದ್ಕೊಳ್ಳುವಂಥ ಸರಗಳನ್ನ ಮಾಡಿಸ್ಕೊಳ್ಬೋದು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ. ಬನ್ನಿ ನೋಡ್ಕೊಂಡು ಬರೋಣ ಯಾವ ರೀತಿ ಎಲ್ಲ ಇದೆ ಅಂದ್ಬಿಟ್ಟು. ಅದಕ್ಕೂ ಮೊದಲು ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಒತ್ತಿದರೆ ನಾನು ನೆಕ್ಸ್ಟ್ ಹಾಕುವಂಥ ವೀಡಿಯೋಗಳು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬಂದು ತಲುಪುತ್ತೆ. ಆವಾಗ ನೀವೇ ಮೊದಲು ವೀಡಿಯೋನ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ನೋಡ್ಕೊಂಡು ಬರೋಣ. ನಾವು ಹೆಣ್ಮಕ್ಳು ಹೇಗೆ ಅಂದರೆ ನಮಗೆ ಎಷ್ಟಿದ್ರೂ ಸಾಲಲ್ಲ. ನಾವು ಇವತ್ತೊಂದು ತೊಗೊಂಡಿರ್ತೀವಿ ತುಂಬಾ ಇಷ್ಟಪಟ್ಟು, ನೆಕ್ಸ್ಟ್ ಇನ್ನೂ ಯಾರಾದರೂ ಒಂದು ಹಾಕಿದರೆ ಓ ನಾವು ಆ ಥರ ತೊಗೊಳ್ಬೇಕಿತ್ತು ಅನಿಸುತ್ತೆ. ಹಾಗಾಗಿ ನಾನು ಹೇಳೋದೇನೆಂದರೆ, ನಿಮ್ಮ ಹತ್ರ ಒಂದು 20 ಗ್ರಾಮಲ್ಲಿ ತೊಗೊಳ್ಬೇಕಂತ ಐಡಿಯಾ ಇದೆ ಅಂದರೆ ನೀವು ಅದೇ 20 ಗ್ರಾಮಲ್ಲಿ ತೊಗೊಳ್ಳೋದು ಒಂದೇ ನಕ್ಲಿಸನ್ನು 10 ನಕ್ಲಿಸು 2 ಗ್ರಾಮಲ್ಲಿ ಈ ರೀತಿಯಲ್ಲಿ ವೆರೈಟಿ ವೆರೈಟಿ ಮಾಡಿಸಿಟ್ಕೊಳ್ಬೋದು. ಎಷ್ಟಿದ್ರೂ ಸಾಕಾಗಲ್ಲ ಹೆಣ್ಮಕ್ಳಿಗೆ. ಹಾಗಾಗಿ ಚಿನ್ನ ತಗೊಳ್ಳೋದ್ರಲ್ಲೇನೂ ತಪ್ಪಿಲ್ಲ. ಯಾಕೆಂದರೆ ಚಿನ್ನ ಇದ್ದಷ್ಟು ನಮಗೆ ಲಾಭನೇ ವಿನಃ ನಷ್ಟ ಇಲ್ಲ. ಆದಷ್ಟು ಬಟ್ಟೆ ಮೇಲೆ ಅದ್ರ ಇದ್ರ ಮೇಲೆ ವೇಸ್ಟ್ ಖರ್ಚು ಮಾಡೋದಕ್ಕಿಂತ ಈ ಥರ ಒಂದೊಂದು ಸರಗಳನ್ನ ಅಥವಾ ಒಂದು ನಿಮಗೇನು ಅನಿಸುತ್ತೋ ಅದರಲ್ಲಿ 1 ಗ್ರಾಮಿಂದನೂ ತಗೊಂಡ್ರೆ ಒಂದಲ್ಲ ಒಂದು ದಿವಸ ನಮ್ಮ ಕಷ್ಟಕ್ಕೆ ಬರುತ್ತೆ. ಏನೂ ತೊಂದರೆ ಇಲ್ಲ ತಗೊಳೋದ್ರಿಂದ. ಓ ಇಷ್ಟೆಲ್ಲ ಬರೀ ಚಿನ್ನನೇ ತೋರಿಸ್ತಾರೆ ಅಂದರೆ ಚಿನ್ನದ ಮೇಲೆ ತುಂಬ ಇಂಟ್ರೆಸ್ಟ್ ಇರುವಂಥ ಹೆಣ್ಮಕ್ಳು ಕೂಡ ಇದ್ದಾರೆ. ಎಕ್ಸ್ಪೆಷಲಿ ನನಗೂ ಕೂಡ ತುಂಬಾ ಇಷ್ಟ. ಯಾಕೆ ಅಂದರೆ ನಾನೇನು ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಆದರೂ ಕೂಡ ನಾಳೆ ದಿವಸ ಏನಾದರೂ ಕಷ್ಟ ಅಂತ ಬಂದರೆ ನಮ್ಮನ್ನು ಕಾಪಾಡುತ್ತೆ ಈ ಚಿನ್ನ. ಅದೇ ನಾವು ಒಂದು ಬಟ್ಟೆ ಮೇಲೋ ಅದ್ರ ಇದ್ರ ಮೇಲೆ ಬಂಡವಾಳ ಹಾಕಿದರೆ ನಾಳೆ ದಿವಸ ಬಟ್ಟೆ ಯಾರೂ ಸೇಲ್ ಮಾಡೋಕ್ಕಾಗಲ್ಲ. ಅದೇ ನಿಮಗೆ ಕಷ್ಟ ಅಂತ ಬಂದಾಗ ಈ ಚಿನ್ನನ ಗಿರವಿ ಇಟ್ಟು ಅಥವಾ ಆಗದೇ ಇಲ್ಲ ತುಂಬಾ ಕಷ್ಟ ಇದೆ ಅಂದರೆ ಮಾರಿನಾದರೂ ನಾವು ದುಡ್ಡು ತಗೊಳ್ಬೋದು. ಸುಮ್ಮನೆ ವೇಸ್ಟ್ ಖರ್ಚು ಮಾಡೋಕ್ಕಿಂತ ಈ ಥರ ಎಲ್ಲ ತೊಗೊಂಡಿಟ್ಕೊಳೋದು ತುಂಬಾ ಒಳ್ಳೇದು ಅಂದ್ಕೊತೀನಿ. ಯಾಕಂದರೆ ನಾನು ತುಂಬಾ ಈ ಥರ ಪ್ಲ್ಯಾನ್ ಮಾಡಿ ತಗೊಳ್ತೀನಿ. ನನ್ನ ಉದ್ದೇಶ ಏನಂದರೆ ನಂತರನೇ ಯೋಚನೆ ಮಾಡ್ತಿರುವಂಥ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ ಅನ್ನೋದೇ ನನ್ನ ಉದ್ದೇಶ. ಏನಂದರೆ ನಿಮ್ಮೊಂದು ಕೆಲಸ ಮಾಡ್ತಿದ್ದೀರೋ ಪೇಮೆಂಟ್ ಬಂದ ತಕ್ಷಣ ಚಿನ್ನ ಅದು ಇದು ತೊಗೊಳಕ್ಕೆ ಹೋಗ್ಬಿಡಿ. ನೀವೇನು ಸೇವಿಂಗ್ಸ್ ಮಾಡಿರ್ತೀರೋ ಅದರಲ್ಲಿ ತಗೊಳ್ಳಿ. ಯಾಕಂದರೆ ತಿನ್ನೋದು ತಿನ್ನಬೇಕು, ಉಣ್ಣೋದು ಉಣ್ಬೇಕು, ಜೀವನ ಮಾಡೋದು ಮಾಡಲೇಬೇಕು. ನೀವು ಉಳಿದಂಥ ಸೇವಿಂಗ್ಸಲ್ಲಿ ಮಾಡಿಟ್ಕೊಂಡು ಒಂದು 2 ತಿಂಗಳಿಗೂ 3 ತಿಂಗಳಿಗೂ ಕೂಡಿಟ್ಟು ಈ ಥರ ತೊಗೊಳ್ಬೋದು. ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟೇ ತಗೊಳ್ಳಿ. ಹಂಗನ್ಬಿಟ್ಟು ದುಡ್ಡನ್ನ ಕೂಡಿಟ್ಟು ಒಂದೇ ಸರಿ ತಗೊಳ್ತೀವಿ ಅಂತ ಹೋಗಬೇಡಿ ದಯವಿಟ್ಟು. ಯಾಕಂದರೆ ನೀವು ಕೂಡಿಟ್ಟು ತಗೊಳ್ಳೋ ಅಷ್ಟೊತ್ತಿಗೆ ಚಿನ್ನದ ರೇಟು ಗಗನಕ್ಕೇರುತ್ತೆ, ಆ ಟೈಮಲ್ಲಿ ತಗೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಹೇಳೋದೇನೆಂದರೆ, ಇವತ್ತು 1 ಗ್ರಾಮಲ್ಲಿ ತಗೊಳ್ಳೋಕ್ಕಾಗುತ್ತಾ? ಸಾಧ್ಯವಾದರೆ ಇವತ್ತೇ ತಗೊಳ್ಳಿ. ಆದರೆ ಚಿನ್ನ ತಗೊಳ್ಳೋಕ್ಕಾಗಲ್ವಾ, ಒಂದು ಕಾಯಿನ್ ರೂಪದಲ್ಲಿ ತೊಗೊಂಡಿಟ್ಕೊಳ್ಳಿ.
ಇಲ್ಲ ನಮಗೆ ಯೂಸ್ ಮಾಡೋಕ್ಕೂ ಬೇಕು,
ಇನ್ವೆಸ್ಟ್ಮೆಂಟಿಗೂ ಯೂಸ್ ಆಗಬೇಕು ಅನ್ನೋಂಗಿದ್ರೆ ನೀವು ಈ ರೀತಿ ತೊಗೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾವು ಯೂಸ್ ಮಾಡೋಕ್ಕೂ ಆಗುತ್ತೆ, ನಮ್ಮ ಕಷ್ಟಕ್ಕೂ ಆಗುತ್ತೆ. ಚಿನ್ನ ತಗೊಳ್ಳೋದ್ರಿಂದ ಯಾವುದೇ ರೀತಿ ಲಾಸ್ ಆಗಲ್ಲ. ನಾನು ಇವತ್ತು ತೋರಿಸಿರುವಂಥ ಸರಗಳಲ್ಲಿ 1 ಗ್ರಾಮಿಂದನೂ ಸ್ಟಾರ್ಟ್ ಆಗುತ್ತೆ. 1 ಗ್ರಾಮಿಂದ ಹಿಡಿದು ಒಂದು 12 ಗ್ರಾಮ್ ತನಕನೂ ಇದೆ ನೋಡಿ. ಇದೆಲ್ಲ 1 ಗ್ರಾಮಿಗೆ ಆಗುತ್ತೆ ನೋಡಿ. ನಾವೇ ತಗೊಂಡು ಮಾಡ್ಕೊಳ್ಬೋದು. ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಅವಳಕ್ಕೆ ನಾವೇನು ಕೊಡುವಾಗ ರೇಟ್ ಏನಿರಲ್ಲ, ಅದ್ರ ಜೊತೆ ಚಿನ್ನ ಸೇರಿಸಿ ತಗೊಳ್ಳೋದ್ರಿಂದ ತುಂಬಾ ಲುಕ್ಕು ಇರುತ್ತೆ, ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಈ ಥರ ಸರಗಳು ತಗೊಂಡ್ರೆ ಯಾರು ಕೂಡ ಕೊಡೋಕ್ಕೆ ಹೋಗಲ್ಲ.
ತುಂಬ ಎಮರ್ಜೆನ್ಸಿ ಅಂದರೆ ಮಾತ್ರ ಕೊಡ್ಬೋದು. ಈ ರೀತಿ ನೆಕ್ಲೆಸ್ ಮಾಡಿಸ್ಕೊಂಡ್ರೆ ನೋಡಿ 1 ಗ್ರಾಮಲ್ಲೆಲ್ಲ ಮಾಡಿಸ್ಕೊಳ್ಬೋದು. ಇದಂತೂ ಸಿಂಪಲ್ಲಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅವಳದ ಮೇಲೆ ಪ್ಲೇಟ್ ಬಂದಿರೋ ಥರ ಇದು ಅಷ್ಟೇ ಸೇಮ್ 1 ಗ್ರಾಮಲ್ಲೆಲ್ಲ ಬರುತ್ತೆ ನೋಡಿ.
ಈ ರೀತಿ ಸರಗಳನ್ನೆಲ್ಲ ನಾವೇ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು ನೋಡಿ. ಇದಂತೂ ತುಂಬಾ ಚೆನ್ನಾಗಿದೆ. ಮಾಂಗಲ್ಯ ಚೈನ್ ಜೊತೆ ಇದನ್ನ ಹಾಕೊಂಡ್ರೆ ತುಂಬಾ ಲುಕ್ ಕೊಡುತ್ತೆ ಮದುವೆ ಆದವರಿಗಾದರೆ. ಇದು ನೋಡಿ ಓಲೆ ಜೊತೆ ಸೆಟ್ಟು ಕೂಡ ಇದೆ. ನಿಮಗೆ ಓಲೆ ಬೇಕಂದರೆ ಓಲೆ ಮಾಡಿಸ್ಕೋಬೋದು, ಇಲ್ಲ ಬೇಡ ಅಂದರೆ ಬರೀ ಸರ ಕೂಡ ತಗೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ನಾವೇ ಮಾಡಿಸ್ಕೊಳ್ಬೋದು. ಎಷ್ಟು ಕ್ಯೂಟಾಗಿರುತ್ತೆ ಅಂದರೆ ಮಾಂಗಲ್ಯ ಸರ ಹಾಕ್ಕೊಂಡು ಜೊತೆಗೆ ಇದೊಂದು ಹಾಕೊಂಡ್ರೆ ಅಂತೂ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ಇದೆಲ್ಲ ಅರ್ಧ ಗ್ರಾಮಲ್ಲಿ ಬರುತ್ತೆ ನೋಡಿ. ಈ ರೀತಿ ಬೇಕಂದರೆ ತುಂಬಾ ಗ್ರ್ಯಾಂಡಾಗಿರುತ್ತೆ. 3 ಗ್ರಾಮಲ್ಲಿ ರೆಡಿ ಆಗುತ್ತೆ ನೋಡಿ. ಈ ರೀತಿ ಬರೀ 3 ಗ್ರಾಮಲ್ಲಿ ರೆಡಿ ಆಗುತ್ತೆ. ಇದು ಅಷ್ಟೇ ನೋಡಿ. ಇದು ನಿಮಗೆ ಎಷ್ಟು ಗ್ರಾಮಲ್ಲಾದರೂ ಮಾಡ್ಕೊಳ್ಬೋದು. ನಾವು ಎಷ್ಟು ವೆಯ್ಟ್ ಬೇಕು, ಎಷ್ಟು ಲೆಂತ್ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ರೀತಿ ಆದರೆ 2 ಗ್ರಾಮು, 1.5ರಿಂದ 2 ಗ್ರಾಮಲ್ಲಿ ಮಾಡಿಸ್ಕೊಳ್ಬೋದು. ಇದು 3 ಎಳೆದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಜೊತೆಲಿ ಮಧ್ಯೆ ಮಧ್ಯದಲ್ಲಿ ಮುತ್ತು ಅವಳ ಹಾಕಿರೋದ್ರಿಂದ ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂದರೆ ನೀವು ಹಾಕಿದ್ರೇ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅವಳ ಯಾರಿಗೆ ಇಲ್ಲ ಇಷ್ಟ ಇಲ್ಲ ಹೇಳಿ, ಎಲ್ಲರೂ ಇಷ್ಟಪಡ್ತಾರೆ. ನನಗಂತೂ ತುಂಬಾ ಇಷ್ಟ. ಹಾಗೆ ನಾನು ಕೂಡ ಒಂದು ಮಾಡಿಸಿಟ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ನಾನು ಅವ್ರ ಹತ್ರ ರೆಡಿ ಮಾಡಿಸಿಲ್ಲ, ಅವಳನ್ನು ಮತ್ತು ಚಿನ್ನದ ಮಣಿನೂ ತೊಗೊಂಡು ಮನೆಯಲ್ಲೇ ಸರ್ದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದನ್ನ ಕೊನೆಯಲ್ಲಿ ಆ್ಯಡ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದಂತೂ ಪೆಂಡೆಂಟು ಒಂದು 3 ಗ್ರಾಮಲ್ಲೆಲ್ಲ ಬರುತ್ತೆ ಪೆಂಡೆಂಟು, ಮತ್ತು ಗುಂಡುಗಳು 1 ಗ್ರಾಮಲ್ಲಿ ರೆಡಿ ಆಗುತ್ತೆ. ಇದು ಅಷ್ಟೇ, ಇದು ಕೇವಲ 1 ಗ್ರಾಮಲ್ಲಿ ರೆಡಿ ಆಗುವಂಥದ್ದು ನೋಡಿ. ಇದು ಕೇವಲ ಓಲೆ ಸರದಿಂದ 5 ಗ್ರಾಮಲ್ಲೆಲ್ಲ ರೆಡಿ ಆಗುತ್ತೆ ನೋಡಿ. ಇದು ಅಷ್ಟೇ, ಪೆಂಡೆಂಟ್ ಬಿಟ್ಟರೆ 3 ಗ್ರಾಮು, ಪೆಂಡೆಂಟ್ ಸೇರಿದರೆ 5 ಗ್ರಾಮ್ ಆಗುತ್ತೆ. ಇದು ಅಷ್ಟೇ ನೋಡಿ, ಇದು ಕೇವಲ 2.5 ಗ್ರಾಮು ನೋಡಿ.
ಈ ರೀತಿ ಹವಳದ ಓಲೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ಲರೂ ಇಷ್ಟಪಡ್ತಾರೆ ನೋಡಿ ಇಷ್ಟು ಗ್ರ್ಯಾಂಡಾಗಿದೆ ಅಂತ. ಇದಂತೂ ತುಂಬಾ ಚೆನ್ನಾಗಿದೆ. ಇದು 3 ಗ್ರಾಮಲ್ಲೆಲ್ಲ ರೆಡಿ ಆಗುತ್ತೆ ಈ ರೀತಿ.
ಹಾಕೊಂಡ್ಮೇಲೆ ಗೊತ್ತಾಗುತ್ತೆ ಅಷ್ಟು ಲುಕ್ ಆಗಿರುತ್ತೆ. ಇದು ಅಷ್ಟೇ. ಈ ಥರ ಸರಗಳೆಲ್ಲ
ಅಷ್ಟೇ ವೆಯ್ಟಲ್ಲಿರಬೇಕು, ಇಷ್ಟೇ ವೆಯ್ಟಲ್ಲಿರಬೇಕು ಅನ್ನೋದೇನಿಲ್ಲ, ನಮ್ಮ ಶಕ್ತಿಗನುಸಾರವಾಗಿ ತಗೊಳ್ಬೋದು.
1 ಗ್ರಾಮಿಂದನೂ ತಗೊಳ್ಬೋದು ನೋಡಿ. ಈ ಸರಗಳನ್ನ 1 ಗ್ರಾಮಿಂದ ಹಿಡಿದು ನಾನು ತೋರಿಸ್ತಿರುವಂಥದ್ದು 12 ಗ್ರಾಮಿನವರೆಗೂ ಮಾಡಿಸ್ಕೊಳ್ಬೋದು. ನಾವು ಏನು ಸೈಜು ಏನು ವೆಯ್ಟ್ ಹೇಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ನಾನು ತೋರಿಸಿರುವಂಥ ಡಿಸೈನ್ಸ್ಗಳಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದರೆ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಶಾಪ್ಗಳಲ್ಲಿ ತಗೊಂಡೋಗಿ ತೋರಿಸಿದ್ರೆ ಅದೇ ರೀತಿ ಮಾಡಿ ಕೊಡ್ತಾರೆ ನೋಡಿ. ಈ ರೀತಿ ಪೆಂಡೆಂಟ್ ಇರೋದನ್ನ ನಾವು ಮಾಡಿಸಿಟ್ಕೊಂಡ್ರೆ ಇದನ್ನು ನಾವು ಅವಳಕ್ಕೆ ಅಂತ ಏನಿಲ್ಲ, ಮುತ್ತಿನ ಸರಕ್ಕೂ ಕೂಡ ಮಾಡ್ಕೊಳ್ಬೋದು. ಹಾಗೆ ಚಿನ್ನದ ಪ್ಲೈನ್ ಸರಕ್ಕೂ ಕೂಡ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಈ ರೀತಿ ಪೆಂಡೆಂಟು.
ಹಾಗೆ ನಾನು ಮಾಡ್ಕೊಂಡಿರುವಂಥ ಸರ ನೋಡಿ, ಇದು ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ ನೋಡಿ.
ಹಾಗೆ ಇವತ್ತಿನ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಇನ್ನೂ ಒಳ್ಳೊಳ್ಳೆ ಮಾಹಿತಿ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. Thank you.